ಏನಂತಂದ್ರೆ ನಮ್ಮ ಆಸ್ಪತ್ರೆ ಇವಾಗ ಶುರುವಾಗಿ 3 ಮಂತ್ಸ್ ಆಯಿತು. ಇದರಲ್ಲಿ ಒಂದು ಅಪರೂಪವಾದಂಥ ಒಂದು ತುಂಬ ಡಿಫಿಕಲ್ಟ್ ಆದಂಥ ಕ್ಲಿಷ್ಟಕರ ಆದಂಥ ಒಂದು ಸರ್ಜರಿನ ನಾವು ಮಾಡಿದ್ದೀವಿ. ಮಾಡಿ ಆ ಪೇಷಂಟ್ಗೆ ಸಕ್ಸಸ್ಫುಲ್ ಆಗಿ ಟ್ರೀಟ್ ಮಾಡಿ ಮನೆಗೆ ಕಳಿಸಿದ್ವಿ. ಅದು ನಮ್ಮ ಇಲ್ಲಿ ಗುಲ್ಬರ್ಗದ ಎಲ್ಲ ಜನರಿಗೂ ಮತ್ತು ಸುತ್ತಮುತ್ತ ಎಲ್ಲ ಜನರಿಗೂ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಬೇಕು. ಮತ್ತು ಇಂಥ ದೊಡ್ಡ ದೊಡ್ಡ ಸರ್ಜರೀಸ್ ನಾವು ಈ ಗುಲ್ಬರ್ಗದಲ್ಲಿ ಕಲ್ಯಾಣ ಕರ್ನಾಟಕ ರೀಜನಲ್ಲೂ ನಾವು ಇನ್ನೂ ಮಾಡ್ತಾ ಇದೀವಿ ಅಂತ ತಿಳಿಸ್ಲಿಕ್ಕೆ ಸಲುವಾಗಿ ನಾ ಈ ಪ್ರೆಸ್ ಮೀಟನ್ನು ಆರ್ಗನೈಸ್ ಮಾಡ್ತಿದ್ವಿ ನಮ್ಮ ಟೀಮ್ ಕಡೆಯಿಂದ.
ಮುಂದೆ ಟಿವಿ ಮಾಡ್ರಿ ನಮಗೆ. ಅಡ್ರೆಸ್ ಭೀ ಹಾಕ್ಲಿ ಬೆಂಗಳೂರು.
ಮೇನಾಗಿ ಏನಂದ್ರೆ ನಮ್ಮ ಹತ್ರ ಒಬ್ಬ ಹುಡುಗ ಏನಂತಂದ್ರೆ ಅವ್ರಿಗೆ ಕಾಲಿಗೆ ನೋವಾಗ್ತಾ ಇದೆ ಅಂತ ಬಂದು ನಮಗೆ ಭೇಟಿ ಮಾಡಿದ್ರು. ಅದು ನಾವು ಸ್ಕ್ಯಾನ್ ಮತ್ತೆ ರಿಪೋರ್ಟ್ಸ್ ಎಲ್ಲ ಚೆಕ್ ಮಾಡಿದಾಗ ಕಾಲಿನಲ್ಲಿ ಬೋನ್ ಟ್ಯೂಮರ್ ಆಗಿತ್ತು. ಬೋನ್ ಟ್ಯೂಮರ್ಗೆ ನಮ್ಮ ಹತ್ರ ಎರಡು ತರ ಟ್ರೀಟ್ಮೆಂಟ್ ಇರ್ತದೆ. ಒಂದೇನಂತಂದ್ರೆ ಅದು ಎಷ್ಟಾಗಿರುತ್ತೆ ಅದು ಟ್ಯೂಮರ್ ಆಗಿರೋ ಪಾರ್ಟನ್ನ ತೆಗೆದ್ಬಿಟ್ಟು ಅಲ್ಲಿಗೆ ಬೇರೆ ಏನಾದ್ರೂ ಮೂಳೆ ಕೂರ್ಸೋದು. ಅದು ಏನೇನು ಆಪ್ಷನ್ಸ್ ಇದೆ ಅದು ನಾವು ತಿಳಿಸಿದ್ವಿ ಅವರಿಗೆ. ಬಟ್ ಅವರು ಟ್ರೀಟ್ಮೆಂಟಿಗೆ ನೋಡೋಣ ಅಂತ ಬೇರೆ ಕಡೆ ಎಲ್ಲ ವಿಚಾರಿಸಿದಾಗ ಈ ತರ ಟ್ರೀಟ್ಮೆಂಟ್ ಇಲ್ಲಿ ಗುಲ್ಬರ್ಗದಲ್ಲಿ ಆಗಲ್ಲ, ನೀವು ದೊಡ್ಡ ಸಿಟಿಗೆ ಹೋಗ್ಬೇಕು ಅಂತೆಲ್ಲ ಅವ್ರಿಗೆ ಕನ್ವೆ ಮಾಡಿದ್ರು. ಸೊ ಅದಾಗಿ ಮತ್ತೆ ಅವರ ದುರದೃಷ್ಟವತಿಯಿಂದ ಏನಾಯ್ತು ಅಂದ್ರೆ ಮಳೆ ಬಂದಿದ್ದ ಕಾರಣ ಕಾಲಿ ಜಾರಿ ಬಿದ್ದ್ಬಿಟ್ಟು ಆ ಟ್ಯೂಮರ್ ಜಾಗದಲ್ಲಿ ಫ್ರಾಕ್ಚರ್ ಆಯ್ತು. ಅದು ಫ್ರಾಕ್ಚರ್ ಆದ್ಮೇಲೆ ಅದು ಬರೀ ಟ್ಯೂಮರ್ನ ತೆಗೆಯುವಂಥದ್ದು ಏನ್ ನಮಗೆ ಆಪ್ಷನ್ ಇತ್ತು, ಆಪ್ಷನ್ ಇಲ್ದಂಗಾಯ್ತು. ಇವಾಗ ಏನಾಯ್ತು ಅಂದ್ರೆ ಫ್ರಾಕ್ಚರ್ ಆಗ್ಬಿಟ್ಟು ಆ ಏನ್ ಮೂಳೆ ಇತ್ತು, ಮೂಳೆ ಕಂಪ್ಲೀಟ್ ಪಾರ್ಟ್ ತೆಗಿಬೇಕಾದಂತ ನೆಸೆಸಿಟಿ ಬಂತು. ಈ ತರದ ಸರ್ಜರಿ ಇಲ್ಲಿ ಯಾರು ಮಾಡಲ್ಲ. ಇದಕ್ಕಿಂತ ಸ್ಪೆಸಿಫಿಕ್ ಆಗಿ ಅಂತ ಆಂಕೋ ಡಿಪಾರ್ಟ್ಮೆಂಟ್ ಇರುವಂತ ಮೆಟ್ರೋ ಸಿಟೀಸ್ ನಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ನಲ್ಲಿ ಮಾತ್ರ ಈ ತರ ಆಪರೇಷನ್ಸ್ ಮಾಡ್ತಾರೆ. ಸೊ ಅವ್ರು ಮತ್ತೆ ಬಂದು ನಮಗೆ ಬಂದು ಕೇಳಿದ್ರು, ಸರ್ ಅಷ್ಟು ದೊಡ್ಡ ಹಾಸ್ಪಿಟ್ಲಿಗೆ ನಮಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ, ಸೊ ಇಲ್ಲಿ ಏನಾದ್ರು ನೀವು ಮಾಡ್ಕೊಳ್ಲಿಕ್ಕೆ ಆಗತ್ತಾ ಅಂತ. ಸೊ ನಾವು ಇದನ್ನ ಈ ಕೇಸ್ನ ಚಾಲೆಂಜ್ ಆಗಿ ತಗೊಂಡ್ಬಿಟ್ಟು ಅದಕ್ಕೆ ಏನ್ ಮಾಡ್ಬೋದು ಅಂತ ನಮ್ಮ ಟೀಮಲ್ಲಿ ನಾವು ಡಿಸ್ಕಸ್ ಮಾಡ್ಬಿಟ್ಟು ಒಂದು ನಿರ್ಧಾರ ಮಾಡ್ಬಿಟ್ಟು ಅದು ಆಪರೇಷನ್ ಮಾಡಿದ್ವಿ. ಮೇನ್ ಅದ್ರಲ್ಲಿ ಏನಂತಂದ್ರೆ ಆ ಟ್ಯೂಮರ್ ತೆಗೆದ್ಮೇಲೆ ಆ ಜಾಗಕ್ಕೆ ಮೂಳೆನ ನಾವು ಕೂಡಿಸ್ಬೇಕಾಗತ್ತೆ. ಅಷ್ಟು ದೊಡ್ಡ ಮೂಳೆ ನಾವು ಅವ್ರ ದೇಹದಿಂದನೇ ಬೇರೆ ಕಡೆಯಿಂದ ತೆಗೆದು ಕೂಡಿಸ್ಲಿಕ್ಕೆ ಆಗಲ್ಲ. ಮತ್ತೆ ಜಾಯಿಂಟ್ ಇದ್ದ ಮೂಳೆ ಏನಂತಂದ್ರೆ ಅದು ನಾರ್ಮಲ್ ಮೂಳೆ ತರ ಇರಲ್ಲ. ಸೊ ಅದಕ್ಕೋಸ್ಕರ ಮಂಗಳೂರಿನಿಂದ ಮೂಳೆ ಕಸಿಯನ್ನ ತರಿಸಿದ್ವಿ ನಾವು. ಅದಕ್ಕೆ ಅಲೋಗ್ರಾಫ್ಟ್ ಅಂತ ಕರಿತೀವಿ. ಆ ಮೂಳೆ ಕಸಿಯನ್ನ ತರಿಸಿ ಆ ಟ್ಯೂಮರ್ನ, ಬೋನ್ ಟ್ಯೂಮರ್ನ ಮೂಳೆ ಗಡ್ಡೆನ ತೆಗೆದ್ಬಿಟ್ಟು ಆ ಮೂಳೆ ಕಸಿನ ಅಲ್ಲಿ ಕೂರಿಸಿ ಪ್ಲೇಟ್ ಇಂದ ಕೂರಿಸಿ ಸಕ್ಸಸ್ಫುಲ್ ಆಗಿ ಅದು ಆಪರೇಷನ್ ಮಾಡಿದ್ದೀವಿ. ಇವತ್ತಿಗೆ ಆ ಹುಡುಗ ಆಕ್ಚುಲಿ ಎಲ್ಲ ನಿಧಾನಕ್ಕೆ ಮೂವ್ಮೆಂಟ್, ನಿಧಾನ ಗ್ರಾಜುವಲ್ ಮೂವ್ಮೆಂಟ್ ಸ್ಟಾರ್ಟ್ ಮಾಡಿಸಿದ್ವಿ. ಸೊ ಈ ಚೆನ್ನಾಗಿ ಈ ರಿಕವರಿ ಆಗ್ತಾ ಇದ್ದಾರೆ. ಸೊ ಇದನ್ನ ತಿಳಿಸ್ಲಿಕ್ಕೆ ಅಂತಾನೆ ಮೇನ್ ಆಗಿ ಪ್ರೆಸ್ ಮೀಟ್ ಕರ್ಸಿದ್ದೆ.
ಈ ಕಸಿ ಅಂದ್ರೆ ಈ ಯಾವ ಟೈಪ್ ಸರ್ ಅದು? ಅಂದ್ರೆ ಒರಿಜಿನಲ್ ಮೂಳೆ ಇರ್ತದೆ, ಕೃತಕ ಇರ್ತದ? ಕಸಿ ಅಂದ್ರೆ ಯಾವ ಟೈಪ್ ರೀ?
ಕಸಿ ಅಂತಂದ್ರೆ ಇವಾಗ ನಾರ್ಮಲ್ ಆಗಿ ಏನಂತಂದ್ರೆ ನಮ್ಮ ದೇಹದಲ್ಲಿ ಯಾವುದೇ ಪಾರ್ಟ್ ಇರ್ಲಿಲ್ಲ ಅಂತಂದ್ರೆ ಬೇರೆಯವ್ರ ದೇಹದಿಂದ ನಾವು ತೆಗೆದು ಹಾಕೋದಕ್ಕೆ ಕಸಿ ಅಂತ ಕರಿತೀವಿ.
ಅದು ಕರೆಕ್ಟ್ ಸರ್.
ಮೂಳೆಯಲ್ಲಿ ಎರಡ್ ತರ ಇರ್ತದೆ. ಒಂದೇನಂತಂದ್ರೆ ಅಲೋಗ್ರಾಫ್ಟ್ ಅಂತಂದ್ರೆ ಇವಾಗ ಯಾವ್ದಾದ್ರು ಬ್ರೈನ್ ಡೆಡ್ ಅಂತ ಕರಿತೀವಲ್ಲ ನಾವು, ಬ್ರೈನ್ ಡೆಡ್ ಪೇಷಂಟ್ಸ್ ಇಂದ ಆ ಮೂಳೆನ ನಾವು ಹಾರ್ವೆಸ್ಟ್ ಮಾಡಿಟ್ಟು ಅವರು ಬೋನ್ ಬ್ಯಾಂಕ್ ಅಲ್ಲಿ ಅದನ್ನ ಸೇವ್ ಮಾಡಿ ಇಟ್ಟಿರ್ತಾರೆ.
ಹಾಂ, ಹೌದು.
ಸೊ ಯಾರಿಗೆ ಈ ತರದ ರಿಕ್ವೈರ್ಮೆಂಟ್ ಇರ್ತದೋ ಆ ರಿಕ್ವೈರ್ಮೆಂಟ್ ಅವರಿಗೆ ಅದನ್ನ ಕಳಿಸ್ತಾರೆ ನಮಗೆ.
ಇಲ್ಲ, ಅಡ್ಜಸ್ಟ್ಮೆಂಟ್ ಆಗ್ಬೇಕಲ್ಲ, ಏಜ್ ಹೆಂಗೆ ಹುಡುಗಂದಾಯ್ತು, ಒಬ್ಬ ವಯಸ್ಸಾಯ್ತು ಬೋನ್ ಇತ್ತಂದ್ರೆ ಆ ಟೈಪ್ ಯಾವುದು?
ಇಲ್ಲ, ಅವ್ರು ಅದನ್ನ ಬೋನ್ ಹಾರ್ವೆಸ್ಟ್ ಮಾಡ್ಬೇಕಾದ್ರೇನೆ ಆ ತರ ಚೆನ್ನಾಗಿರುವಂತ ಮೂಳೆನೆ ಅವ್ರು ಹಾರ್ವೆಸ್ಟ್ ಮಾಡಿ ಇಟ್ಟಿರ್ತಾರೆ. ಅದ್ರಲ್ಲಿ ಏನಾದ್ರೂ ಪ್ರಾಬ್ಲಮ್ ಇರುವಂತ ಮೂಳೆನ ಅವ್ರು ಎತ್ತಿಡಲ್ಲ.
ಅಂದ್ರೆ ಸೈಜ, ಏಜ ಹಿಂಗೆಲ್ಲ?
ಎಲ್ಲ ಅದು ಸೈಜು ನಾವು ಮ್ಯಾಚ್ ಮಾಡ್ಬೇಕಾಗುತ್ತೆ ಆಪರೇಷನ್ ಮಾಡ್ಬೇಕಾದ್ರೆ. ಸೊ ಬಟ್ ಅದೆಲ್ಲ ಪ್ರಾಪರ್ ಚೆನ್ನಾಗಿರೋ ಮೂಳೆನ ತೆಗೆದಿಟ್ಟಿರ್ತಾರೆ ಅವ್ರು.
ಈಗ ಎಷ್ಟು ವರ್ಷದ ಬಾಲಕ ಇದ್ದ ಆತ?
ಯಾರು?
ಈ ಪೇಷಂಟ್.
ಮಂಜುನಾಥ್ ಎಷ್ಟು ವರ್ಷ ನಾವು?
ಮಂಜುನಾಥ್.
ಮಂಜುನಾಥ್ 27 ವರ್ಷ.
27 ವರ್ಷ.
29, 29 ವರ್ಷ.
ಬಾಲಕ ಅಂತ ಹೇಳ್ತಾ ಇದ್ರೆ ಅವಾಗ.
29 ವರ್ಷ ಯುವಕ.
ಅಂದ್ರೆ ಈ ಕಸಿ ಅಂದ್ರೆ ಮಂಗಳೂರದಾಗ ಇದೆ ಬ್ಲ್ಯಾಂಕ್ ಅದು ಕಸಿ ಅಂದ್ರೆ
ಬೆಂಗಳೂರಲ್ಲಿದೆ, ಮಂಗಳೂರಲ್ಲಿದೆ, ಮತ್ತೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೇರೆ ಎಲ್ಲೂ ಮತ್ತಿಲ್ಲ ಅದು.
ನಿಯರ್ ಹೈದರಾಬಾದ್ ಇಲ್ಲ?
ಹೈದರಾಬಾದ್ನಲ್ಲಿ ಕೆಲವೊಂದು ಪ್ಲೇಸಸ್ ಅಲ್ಲಿ ಇದೆ, ಬಟ್ ಅಲ್ಲಿ ಅವೈಲಬಿಲಿಟಿ ಇರಲಿಲ್ಲ.
ಬೋನ್ದು.
ನೀವು ಮಂಗಳೂರಿಂದ ಬೋನ್ ತರಿಸಿದ್ದಿ?
ಬೋನ್ ತರಿಸಿದ್ವಿ.
ಅದು ಅಲೋಗ್ರಾಫ್ಟ್ ಅದು?
ಅಲೋಗ್ರಾಫ್ಟ್.
ತರಿಸಿದ್ದು.
ಹಾ, ಅಲೋಗ್ರಾಫ್ಟ್.
ಪೇಷಂಟ್ ಬ್ರೈನ್ ಡೆಡ್ ಆಗಿರೋ ಪೇಷಂಟ್ ಇಂದ?
ಬ್ರೈನ್ ಡೆಡ್ ಆಗಿರೋ ಪೇಷಂಟ್ ಇಂದ ಮೂಳೆನ ಅವರು ತೆಗೆದುಬಿಟ್ಟು ಅವ್ರ ಹತ್ರ ಇರೋದು ಆಕ್ಚುಲಿ ಡೀಪ್ ಫ್ರೀಸರ್ಸ್ ನಲ್ಲಿ ಅದನ್ನ ಎತ್ತಿಟ್ಟಿರ್ತಾರೆ. ಸೊ ಅದು ನಮಗೆ ಯಾರಿಗೆ ರಿಕ್ವೈರ್ಮೆಂಟ್ ಇರುತ್ತೋ ಅದಕ್ಕೆ ನಾವು ಪೇ ಮಾಡಿದ್ರು ತಗೋಬೇಕಾಗುತ್ತೆ.
Sir, was the biopsy done before and after the surgery?
ಹಾ, it was done.
ಅಂದ್ರೆ ಇದು ಕಾಸ್ಟ್ ಎಷ್ಟು ಅಂತ ಆಗಿರ್ಬೋದು ಈಗ ಹುಡುಗಂದು ಎಕ್ಸ್ಪೆಂಡಿಚರ್ ಅಂದ್ರೆ?
ಇವಾಗ ನಾರ್ಮಲಿ ಇದು ಆಪರೇಷನ್ ಇವಾಗ ಮೆಟ್ರೋ ಸಿಟೀಸ್ ನಲ್ಲಿ ಇದಕ್ಕೆ ಮಿನಿಮಮ್ ಅಂತಂದ್ರೂ 6ರಿಂದ 7 ಲಕ್ಷ ಖರ್ಚಾಗುತ್ತೆ. ನಮ್ಮ ಹಾಸ್ಪಿಟಲ್ ಅಲ್ಲಿ ನಾವು ಹಾಸ್ಪಿಟಲ್ ಫೀಸ್ ಅಂತ ನಾವು ತಗೊಂಡಿದ್ದು 1 ಲಕ್ಷದಲ್ಲಿ ನಾವು ಮಾಡ್ಕೊಂಡಿದ್ವಿ.
ಮುಂದೆ ಮುಂದೆ ಫ್ಯೂಚರಲ್ಲಿ ಏನೂ ಸಮಸ್ಯೆ ಆಗಲ್ವಾ?
ಇವಾಗ ಏನಂದ್ರೆ ನಾವು ಅದೇನು ಸಪ್ರೇಟ್ ಅಲೋಗ್ರಾಫ್ಟ್ ಅಂತ ಹಾಕಿದೀವಿ, ಅದು ಒಂದು ನೇಟಿವ್ ಆಗಿ ಅವನ ಹತ್ರ ಇರೋ ಮೂಳೆಯಲ್ಲಿ ಅದು ಚೆನ್ನಾಗಿ ಅಂಟ್ಕೊಂತು ಅಂದ್ರೆ ಅವನಿಗೇನು ಸಮಸ್ಯೆ ಬರಲ್ಲ.
ನ್ಯಾಚುರಲ್ ಮೊದಲಂಗೆ ಆಗ್ಬೋದು.
ಆಗ್ಬೋದು.
Sir, can you share the pathology reports?
Will share.
ಇದು ಲೈಫ್ ಎಷ್ಟು ಇದಿರುತ್ತೆ ಲೈಫ್?
ಅದು ಚೆನ್ನಾಗಿ ಅದು ಇಂಟಿಗ್ರೇಟ್ ಆಯ್ತು ಅಂತಂದ್ರೆ ಅವ್ನ ಲೈಫ್ ಲಾಂಗ್ ಅವನಿಗೆ ಏನು ತೊಂದರೆ ಬರ್ದಂಗೆ ಅದು ಉಳ್ಕೊಳೋದು.